ಕಾಂಗ್ರೆಸ್ ಶಾಸಕರಿಗೆ ನೂರು ಕೋಟಿ ರೂಪಾಯಿ ಆಫರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ ಶಾಸಕ ರವಿ ಗಣಿಗ ವಿರುದ್ಧ ಬಿಜೆಪಿಯಿಂದ ದೂರು ದಾಖಲಾಗಿದೆ. ಹುಬ್ಬಳ್ಳಿಯಲ್ಲಿ ದೂರನ್ನ ದಾಖಲಿಸಿದ್ದಾರೆ ಪಿ ರಾಜೀವ್. ದೂರನ್ನ ದಾಖಲಿಸಿರುವಂತದ್ದು ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್. ಒಂದು ಹೊಸ ಬಾಮನ್ನ ಸಿಡಿಸಿದ್ರು ಇವತ್ತು ಪಿ ರಾಜ್ ಇವರು ಕಾಂಗ್ರೆಸ್ ಶಾಸಕರು ರವಿ ಗಣಿಗ. ಸೊ ನಮ್ಮ ಸರ್ಕಾರವನ್ನ ಕೆಡೆಯೋದಕ್ಕೆ ನಾನಾ ಪ್ರಯತ್ನಗಳು, ಶತ ಪ್ರಯತ್ನಗಳು ನಡೀತಾ ಇವೆ. ದೊಡ್ಡ ದೊಡ್ಡ ಆಫರ್ಗಳು ಕೂಡ ನೂರು ಇನ್ನೂರು ಕೋಟಿ ತನಕ ಹೋಗ್ತಾ ಇದೆ ಅಂತ ಹೇಳಿ ಈ ಆರೋಪ ಬಂದಿರುವಂತ ಬೆನ್ನಲ್ಲೇ ಈಗ ಹುಬ್ಬಳ್ಳಿಯಲ್ಲಿ ದೂರನ್ನ ಕೊಟ್ಟಿದ್ದಾರೆ ಪಿ ರಾಜೀವ್. ಕಾಂಗ್ರೆಸ್ ಶಾಸಕರನ್ನ ಖರೀದಿಸಲು ಬಿಜೆಪಿ ನೂರು ಕೋಟಿ ರೂಪಾಯಿ ಆಫರ್ ನೀಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಆದ ಬೆನ್ನಲ್ಲೇ ಇದೀಗ ಕಾಂಗ್ರೆಸ್ ಶಾಸಕ ರವಿ ಗಣಿಗ ವಿರುದ್ಧ ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಠಾಣೆಗೆ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಜಿ ಶಾಸಕ ಪಿ ರಾಜೀವ್ ದೂರನ್ನು ಕೊಟ್ಟಿದ್ದಾರೆ. ರವಿ ಗಣಿಗ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅಂತೇಳಿ ಬಿಜೆಪಿಯ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. ಠಾಣೆ ಮುಂದೆ ರವಿ ಗಣಿಗ ವಿರುದ್ಧ ಬಿಜೆಪಿಯ ಕಾರ್ಯಕರ್ತರು ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು.
ಸುಳ್ಳು ಆರೋಪವನ್ನ ಮಾಡೋದ್ರ ಮೂಲಕ ಐವತ್ತು ಕೋಟಿ ಆಫರ್ ಕೊಟ್ರು, ನೂರು ಕೋಟಿ ಆಫರ್ ಕೊಟ್ರು ಅಂತ ಹೇಳಿ ಎಲುಬಿಲ್ಲದ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಇವತ್ತು ಸ್ವತಃ ಬಿಜೆಪಿ ಬಂದು ಎಫ್ಐಆರ್ ಮಾಡಿದೆ. ರವಿ ಗಾಣಿಗ ಅವರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ಮಾಡಬೇಕು. ಯಾರು ಆಫರ್ ಕೊಟ್ರು, ನಿಮ್ಮ ಹತ್ರ ಏನು ಸಾಕ್ಷ್ಯಗಳು ಇದಾವೆ ಅನ್ನೋದನ್ನ ತನಿಖೆ ಮಾಡಬೇಕು ಪೊಲೀಸ್ ಅಧಿಕಾರಿಗಳು. Burden of proof lies on Ravi Ganiga. ಹಾಗಾಗಿ ಪೊಲೀಸರು ನಾನು ಕೊಟ್ಟಿರೋ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಿದ್ರು. ಪೊಲೀಸರಿಗೆ ಕೂಡ ನಾನು ಹೇಳಿದ್ದೇನೆ, ಬಿ ಎನ್ ಎಸ್ ಎಸ್ ಬಂದ ಮೇಲೆ, ಹೊಸ ಕಾಯ್ದೆ ಬಂದ ಮೇಲೆ ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಬಹುದು. ಎರಡನೇದಾಗಿ, ದೂರುದಾರ ಬಂದಾಗ ಯಾವುದೇ ವಿಳಂಬ ಇಲ್ಲದೆ ದೂರನ್ನ ದಾಖಲೆ ಮಾಡಬೇಕು, ಎಫ್ ಐ ಆರ್ ಕಾಪಿಯನ್ನ ಉಚಿತವಾಗಿ ದೂರುದಾರನಿಗೆ ಕೊಡಬೇಕು. ಹಾಗಾಗಿ ನನಗೆ ವಿಳಂಬ ಇಲ್ಲದೆ ಎಫ್ ಐ ಆರ್ ಕಾಪಿಯನ್ನ ತಕ್ಷಣಕ್ಕೆ ಕೊಡಿ ಅಂತ ಹೇಳಿ ಕೂಡ ಹೇಳಿದ್ದೀನಿ. ಅವರು ನನಗೆ ಎಫ್ ಐ ಆರ್ ಅಥವಾ ಎಂಡಾರ್ಸ್ಮೆಂಟ್ ಅನ್ನ ತಕ್ಷಣಕ್ಕೆ ಕೊಡಬೇಕು ಅನ್ನೋ ಒತ್ತಾಯ ಮಾಡ್ತಾನೆ. ರವಿ ಗಾಣಿಗ ಅವರನ್ನ ಸೆಕ್ಯೂರ್ ಮಾಡಿಕೊಂಡು ಪೊಲೀಸರು ಸಂಪೂರ್ಣ ತನಿಖೆಗೆ ಅವರನ್ನ ಒಳಪಡಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ.
ಈಗ ಪ್ರಿವೆನ್ಷನ್ ಕರಪ್ಷನ್ ಆಕ್ಟ್ ಪ್ರಕಾರ ಯಾವ್ಯಾವ ಆಕ್ಟ್ ಆಕ್ಟ್ ಹಾಕಿದ್ ಮಾಡ್ತಾರೆ, ನೀವೇನು ಎಷ್ಟು ಗಂಟೆ
ಒಂದು ಬಿ ಎನ್ ಎಸ್ ಎಸ್, ಆಮೇಲೆ ಬಿ ಎನ್ ಎಸ್ ಹೊಸ ಕಾಯ್ದೆಯ ಪ್ರಕಾರ, ಆನಂತರ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಪ್ರಕಾರ ರವಿ ಗಾಣಿಗ ಅವ್ರ ಮೇಲೆ ಎಫ್ ಐ ಆರ್ ಅನ್ನ ಮಾಡ್ತಾರೆ.
ಏನು?
ಕಾಂಗ್ರೆಸ್ಗೆ ಭ್ರಷ್ಟ.
ಕಾಂಗ್ರೆಸ್ಗೆ, ಭ್ರಷ್ಟ ಸಿದ್ದರಾಮಯ್ಯನಿಗೆ, ಸುಳ್ಳು ಆರೋಪ ಮಾಡುತ್ತಿರುವ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಕಾಂಗ್ರೆಸ್ಗೆ, ಸುಳ್ಳು ಆರೋಪ ಮಾಡುತ್ತಿರುವ ಕಾಂಗ್ರೆಸ್ಗೆ. ಕಾಂಗ್ರೆಸ್ಗೆ, ಭ್ರಷ್ಟ ಕಾಂಗ್ರೆಸ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.